Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಸ್ಟೀಲಿನ ಸೌಟ್ಗಳು ಈ ರೀತಿಯಾಗಿ ಕಪ್ಪಾಗಿದೆನಾ? ಪ್ರತಿದಿನನೂ ಇವುಗಳನ್ನು ತೊಳಿತಾನೆ ಇರ್ತೀವಿ, ಆದ್ರೂ ಬಳಸ್ತಾ ಬಳಸ್ತಾ ಹೀಗಾಗೇ ಬಿಡುತ್ತೆ ಅಲ್ವಾ? ಹಾಗಂತ ಇವುಗಳನ್ನು ಏನು ಪಾಲಿಷ್ ಮಾಡಿಸೋದಕ್ಕೆ ಆಗಲ್ಲ ನೋಡಿ. ಅದಕ್ಕೆ ಮನೆಯಲ್ಲೇ ಇವನ್ನ ಮುಂಚಿನ ರೀತಿ ಹೇಗೆ ಮಾಡಬಹುದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕೆ ಇಡಿ. ಆ ಸೌಟುಗಳೆಲ್ಲ ಹಿಡಿಸ್ಬೇಕು, ಪಾತ್ರೆ ಅಷ್ಟು ದೊಡ್ಡದಿರಬೇಕು. ನೀರು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಅರ್ಧ ಚಮಚ ಅಡುಗೆ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅಡುಗೆ ಸೋಡಾ ಅಡುಗೆ ಮಾಡೋದಕ್ಕೆ ಎಷ್ಟು ಉಪಯುಕ್ತನೋ ಕ್ಲೀನಿಂಗಿಗೂ ಕೂಡ ಅಷ್ಟೇ ಉಪಯೋಗ ಆಗುತ್ತೆ. ಈಗ ನೋಡಿ, ಈ ನೀರಿಗೆ ಅಲ್ಯೂಮಿನಿಯಂ ಫಾಯಿಲ್ ಇರುತ್ತಲ್ವ, ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಕೊಂಡು ಮುದುಡಿ ರೌಂಡ್ ಮಾಡಿ ಈ ಕಾದಂಥ ನೀರಿಗೆ ಹಾಕಬೇಕು. ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ತಿಳಿತಾ ಇದೆ ಅನ್ಕೋತೀನಿ ಹೇಗೆ ಹಾಕಬೇಕು ಅಂತ. ಇಷ್ಟು ನೀರಿಗೆ ನಾಲ್ಕರಿಂದ ಐದು ಪೀಸ್ಗಳ ಅಲ್ಯೂಮಿನಿಯಂ ಫಾಯಿಲ್ ಹಾಕಿದರೆ ಸಾಕಾಗತ್ತೆ. ಈಗ ಇದರೊಳಗಡೆ ಕಪ್ಪಾಗಿರುವಂತಹ ಸೌಟ್ಗಳು, ಚಮಚಗಳು, ಫೋರ್ಕ್ಗಳು ಇವೆಲ್ಲವನ್ನು ಹಾಕಬೇಕು. ಇಲ್ಲಿ ನೋಡಿ, ನಾನು ತಿಂಡಿ ತಿನ್ನೋದಕ್ಕೆ ಬಳಸುವಂತಹ ಸ್ಪೂನ್ಗಳನ್ನು ಹಾಕ್ತಾ ಇದ್ದೀನಿ. ಎಲ್ಲವನ್ನು ಹಾಕಿದ ನಂತರ ಸ್ವಲ್ಪ ಹೆಚ್ಚಿಗೆ ಉರಿನಲ್ಲೇ ನೀರನ್ನು ಕುದಿಸ್ಬೇಕು. ತುಂಬ ಹೊತ್ತು ಕುದಿಸ್ಬೇಕಾಗೇನಿಲ್ಲ, ಎರಡರಿಂದ ಮೂರು ನಿಮಿಷ ಹೆಚ್ಚಿಗೆ ಕುದಿನಲ್ಲಿ ಕುದಿಸಿದ್ರೆ ಸಾಕು. ನಂತರ ಆಫ್ ಮಾಡಿ ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡಿ. ಒಂದು ಹತ್ತು ನಿಮಿಷ ಬಿಟ್ಟು ಅಥವಾ ನೀರು ಆರಿದ ನಂತರ ಈ ಪಾತ್ರೆನ ಸಿಂಕಿಗೆ ತಗೊಂಡ್ಬಿಟ್ಟು ಅಲ್ಯೂಮಿನಿಯಂ ಫಾಯಿಲ್ ಹಾಕಿದ್ವಿ ಅಲ್ವಾ, ಅದನ್ನು ತೆಗೆದು ಚೆಲ್ಲಿಬಿಡಿ. ಈಗ ರೆಗ್ಯುಲರಾಗಿ ಪಾತ್ರೆ ತೊಳೆಯೋ ಸ್ಕ್ರಬ್ಬರ್ನಲ್ಲಿ ನೀವು ದಿನ ಉಪಯೋಗಿಸುವಂತಹ ಲಿಕ್ವಿಡ್ ಅಥವಾ ಸೋಪ್ನ ತೊಗೊಂಡ್ಬಿಟ್ಟು ಇದನ್ನು ಚಮಚಗಳು ಹಾಗೆ ಸೌಟ್ಗಳನ್ನು ತೊಳಿಬೇಕು. ಪ್ರತಿದಿನ ಹೇಗೆ ವಾಶ್ ಮಾಡ್ತೀರೋ ಅದೇ ಥರ ಮಾಡಿದ್ರೆ ಸಾಕು. ನೋಡಿ, ಈಗಲೇ ನಿಮಗೆ ಡಿಫ್ರೆನ್ಸ್ ಸ್ವಲ್ಪ ಗೊತ್ತಾಗ್ತಾ ಇದೆ ಅಲ್ವಾ? ಅಲ್ಯೂಮಿನಿಯಂ ಫಾಯಿಲ್ನಲ್ಲಿ ಕುದಿಸೋದ್ರಿಂದ ಕಪ್ಪಾಗಿರೋದು ಲೈಟ್ ಆಗ್ತಾ ಬರುತ್ತೆ. ಸ್ಟೀಲ್ನ ಸೌಟ್ ಆಗಿರಬಹುದು, ಚಮಚಗಳಾಗಿರಬಹುದು, ಎಷ್ಟು ವರ್ಷಗಳಿಂದ ಉಪಯೋಗಿಸ್ತಾ ಇರ್ತೀವಿ ಅಲ್ವಾ? ಹೊಸದು ತಂದಾಗ ಹೇಗಿರುತ್ತೋ ಹಾಗೆ ಬಳಸ್ತಾ ಬಳಸ್ತಾ ಇರೋದಿಲ್ಲ ನೋಡಿ. ಅದಕ್ಕೆ ನೀವು ಈ ರೀತಿ ಅಲ್ಯೂಮಿನಿಯಂ ಫಾಯಿಲ್ ಮತ್ತು ಸೋಡಾ ಪುಡಿ ಜೊತೆಗೆ ಇವುಗಳನ್ನು ಕುದಿಸಿ ನಂತರ ತೊಳೆಯೋದ್ರಿಂದ ಅದರ ಹೊಳಪು ಮುಂಚಿನಂತೆ ವಾಪಸ್ ಬರುತ್ತೆ.
ಇಷ್ಟೆಲ್ಲ ನೀವು ಪ್ರತಿದಿನ ಮಾಡಬೇಕಾಗಿಲ್ಲ, ತಿಂಗಳಲ್ಲಿ ಒಂದು ಸಲ ಮಾಡಿದರೂ ಸಾಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಸಾರಿನ ಸೌಟು ಎಷ್ಟು ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ನೋಡಿ. ತೊಳೆದಾದ ನಂತರ ಇವನ್ನ ಒಂದು ಸ್ವಚ್ಛ ಬಟ್ಟೆನಲ್ಲಿ ಅಥವಾ ಟಿಶ್ಯೂ ಪೇಪರ್ನಲ್ಲಿ ಒರೆಸಿ ಇಟ್ಬಿಟ್ರೆ ನೀರಿನ ಕಲೆ ಕೂಡ ಆಗೋದಿಲ್ಲ. ನೀವು ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ಖಂಡಿತ ನಿಮ್ಮ ಮನೆಯಲ್ಲಿರೋ ಸ್ಟೀಲ್ ಸಾಮಾನುಗಳು ಕೂಡ ಮುಂಚಿನ ಹೊಳಪು ಬರುತ್ತೆ. ಇದೇ ರೀತಿ ನಿಮಗೆ ಪ್ರತಿನಿತ್ಯವೂ ಉಪಯೋಗವಾಗುವಂತಹ ಹಲವಾರು ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ಸಿಗುತ್ತೆ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ವಿಡಿಯೋಗಳನ್ನು ರೆಗ್ಯುಲರ್ ಆಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೇರೆಯವರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching.